ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಗೃಣೀಯಾದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, 2023 ಯುಗಾದಿ ಯುಗದ ಹಾದಿ ಸಿಂಹ ರಾಶಿಯವರಿಗೆ ಇಡೀ ವರ್ಷದಲ್ಲಿ ಯಾವ ರೀತಿಯ ಫಲಗಳನ್ನು ತಂದುಕೊಡುತ್ತೆ, shubhakruth nama samvatsara ಇವರಿಗೆ ಎಷ್ಟು ಸಮಂಜಸವಾಗಿರ್ತಕ್ಕಂಥದ್ದನ್ನು ಯುಗಾದಿ ಇವರಿಗೆ ತಂದುಕೊಡುತ್ತೆ. ಭಾಳ ಮುಖ್ಯವಾಗಿರ್ತಕ್ಕಂಥದ್ದು simha rashi ಈ ಇಡೀ ಈ ವರ್ಷ ಅಂದರೆ ಹೋದ ವರ್ಷದಿಂದ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರ. ಸಿಂಹರಾಶಿಯವ್ರಿಗೆ ಭಾಳ ಭಾಳ ಸಮಸ್ಯೆಗಳಿತ್ತು, ಮಾನಸಿಕವಾಗಿ ಹಾಗೆ ವೈವಾಹಿಕವಾಗಿ ಕೂಡ ಸಮಸ್ಯೆ ಇರ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿ ಇತ್ತು. ಗುರು ಬಲ ಅನ್ನೋದೇ ಇರ್ತಕ್ಕಂಥದ್ದು ಕಷ್ಟ ಇತ್ತು. ಪಂಚಮ ಮತ್ತು ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಒಬ್ಬೊಬ್ಬರಿಗೆ ಅಧಿಕವಾದಂಥ ಹಣಪ್ರಾಪ್ತಿ ಇರ್ತಕ್ಕಂಥ ಸಂದರ್ಭವನ್ನು ತೋರಿಸ್ತಿತ್ತು. ಹಾಗೆ ಒಬ್ಬೊಬ್ಬರು ತುಂಬ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಆಗಿತ್ತು. ಸ್ನೇಹಿತರೆ, ಏಪ್ರಿಲ್ 21ಕ್ಕೆ ಗುರು ಮೇಷರಾಶಿಯನ್ನು ಪ್ರವೇಶ ಆಗ್ತದೆ. ಮೇಷರಾಶಿಗೆ ಪ್ರವೇಶ ಆಗಿರೋದ್ರಿಂದ ಸಿಂಹರಾಶಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆಗಲಿ, ಹಾಗೆ ವ್ಯಾಪಾರಸ್ಥರಿಗೆ ಆಗಲಿ, ವಿವಾಹದಲ್ಲಿರ್ತಕ್ಕಂಥವ್ರಿಗೆ ಆಗಲಿ ಯಾವ ಒಂದು ಸುಸಂದರ್ಭ ಬರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಾವು ಆಲೋಚನೆಗಳನ್ನು ಮಾಡಿದಾಗ ಈ ವರ್ಷ ಯುಗಾದಿ ನವಚೈತನ್ಯವನ್ನು ಸಿಂಹರಾಶಿಗೆ ತಂದುಕೊಡುತ್ತೆ. ಭಾಗ್ಯೋದಯದ ದಿನ ಈಗ ಈ ವರ್ಷ ತುಂಬ ಬಹಳ ಪ್ರಾಶಸ್ತವಾಗಿರ್ತಕ್ಕಂಥದ್ದು. ಯಾಕೆ ಗುರು ನವಮ ಸ್ಥಾನಕ್ಕೆ ಹೋಗ್ತಾ ಇದೆ ಅಂದರೆ ಭಾಗ್ಯಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಇದುವರೆಗೂ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಿಂಹರಾಶಿಯವರೆಗೂ ಮ್ಯಾಕ್ಸಿಮಮ್ ಅಭಿವೃದ್ಧಿಯ ಕಾಲ. ಮ್ಯಾಕ್ಸಿಮಮ್ ಯಾರಾದರೂ ಕೂಡ ಸಹಾಯ ಹಸ್ತವನ್ನ ಕೊಡ್ತಕ್ಕಂಥ ದಿನಗಳು ಅಂದರೆ ಈ ವರ್ಷ ಪರಿಣಾಮಕಾರಿಯಾಗಿ ಗುರುವಿನ ಆಶೀರ್ವಾದ, ಗುರುವಿನ ದೇವರ ಆಶೀರ್ವಾದ ಸಿಗ್ತಕ್ಕಂಥ ಸುಸಂದರ್ಭ ಸಿಂಹರಾಶಿಯವ್ರಿಗಿರುತ್ತೆ. ಯಾವುದಾದ್ರೂ ಕಷ್ಟ ನಷ್ಟಗಳೇ ಏನೇ ಇದ್ರೂ ಕೂಡ ಸಿಂಹರಾಶಿಯವ್ರಿಗೆ ಗುರು ಕೈ ಇಡ್ತಕ್ಕಂಥ ಕೆಲಸ ಮಾಡುತ್ತೆ. ಬಂಧುಗಳೇ, ಇನ್ನೊಂದು ವಿಚಾರ, ಸೆಪ್ಟೆಂಬರ್ ಆದ ಮೇಲೆ ಗುರು ವಕ್ರಿ ಆಗ್ತಿದೆ. ವಕ್ರಿ ಆಗೋದ್ರಿಂದ ಏನಾಗ್ತದೆ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಚಾರ ನಾವು ನೋಡ್ಬೇಕಾಗಿರ್ತಕ್ಕಂಥದ್ದು, 9ರ ಸ್ಥಾನದಲ್ಲೇ ರಾಹು ಇದೆ, ಮೇಷರಾಶಿಯಲ್ಲೇ ಕೂತಿದೆ, ಗುರು ರಾಹುವಿನ ಸಂಯೋಗ ಆಗ್ತಿದೆ. ಒಂದು ವಿಚಾರ, ರಾಹು 9ರ ಮನೆಯಲ್ಲಿದ್ದಾಗ ಅಲ್ಲಿ ಏನಂತ ಕರಿತೀವಿ, ಪಿತೃದೋಷ ಆಗಿ ಪರಿಣಾಮ ಕಾಣ್ತೀವಿ. ಪಿತೃದೋಷಕ್ಕೆ ಅರ್ಥ ಇಷ್ಟೇ, ಗುರು ಬಂದಿರೋದ್ರಿಂದ ಆ ದೋಷದ ನಿವಾರಣೆ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಇನ್ನೊಂದು ವಿಚಾರ, ಅದ್ಭುತವಾದಂಥ ವಿಚಾರ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಕಾಲ.
ಅತ್ಯಂತ ಶುಭ ಕಾಲ. ಆದರೆ ತುಂಬ ಒಂದು ಈಗೋಸ್ಟಿಕ್ ನೇಚರ್ ಬರ್ತಕ್ಕಂಥ ಸಾಧ್ಯತೆ ಈ ಸಿಂಹ ರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. 9ರಲ್ಲಿ ಗುರು ರಾಹು ಸಂಗಮ ಇದ್ದಾಗ ವಿದ್ಯಾರ್ಥಿಗಳಿಗಂತೂ ಬಹಳ ಅನುಕೂಲ. ಅತಿ ಹೆಚ್ಚು ಅಂದರೆ ಹೊರದೇಶಕ್ಕೆ ಹೋಗಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭ, ಹಾಗೆ ಆ ವಿದ್ಯಾಭ್ಯಾಸದಲ್ಲಿ ಅಧಿಕವಾಗಿ ಫಲಪ್ರಾಪ್ತಿ ಆಗ್ತಕ್ಕಂಥ ಸಂದರ್ಭ. ವಿದೇಶ ಪ್ರಯಾಣ ಯಾರು ಇಚ್ಛೆ ಮಾಡ್ಕೊಂಡಿದ್ರೋ ಖಂಡಿತ ನಿಮ್ಮ ಫಲ ಸಿಂಹರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ. ಆದರೆ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಉತ್ತಮ ಆಗ್ತದೆ. ನೋಡಿ, ಸಿಂಹರಾಶಿಯವರಿಗೆ ಎಲ್ಲಾದು ಭಾಗ್ಯೋದದ ದಿನ. ಭಾಗ್ಯದಲ್ಲಿ ಎಲ್ಲ ಕೊಡ್ತಕ್ಕಂಥ ಗುರು ನಿಮಗೆ ಸಂಪೂರ್ಣವಾಗಿ ಕೈ ಹಿಡತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಗುರುದಶ ಇದ್ದಲ್ಲಿ ಬಹಳ ಉತ್ತಮವಾದಂಥ ಕಾಲ. ಪಂಚಮ ಮತ್ತೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ನವಮಕ್ಕೆ ಹೋಗ್ತಿದೆ. ರಾಹುನ ಆದಷ್ಟು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ರಾಹು ಶಾಂತಿ ಮಾಡ್ತಕ್ಕಂಥದ್ದು, ದುರ್ಗಾ ಆರಾಧನೆ ಮಾಡ್ತಕ್ಕಂಥ ಬಹಳ ಮುಖ್ಯ, ರಿಲೆವೆಂಟ್ ಆಗ್ತಕ್ಕಂಥ ಅದಾಗ್ತದೆ. ಹಾಗೆ ಧನಾಧಿಪತಿಯಾಗಿರ್ತಕ್ಕಂಥ ಬುಧ ಸ್ವಲ್ಪ ನೀಚ ಸ್ಥಾನದಲ್ಲಿ ಇರೋದ್ರಿಂದ ಚೂರು ಹಣದ ಕೊರತೆ ಉಂಟಾಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಆದರೆ ಗುರುವಿನ ಆಶೀರ್ವಾದ ಇದೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನೊಂದು ವಿಚಾರ, ಮೂರರ ಸ್ಥಾನದಲ್ಲಿ ನಿಮಗೆ ಕೇತು ಕೂತಿದೆ. ಕೇತು ಕೂತಾಗ ಸ್ವಲ್ಪ ಪ್ರಯಾಣ ವಿಳಂಬ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಇದ್ದಕ್ಕಿದ್ದಾಗೆ ಎಲ್ಲೋ ಹೊರಟಿದ್ದೆ, ಏನೋ ಏನು ಬೇರೆ ಒಂದು ಕಾರಣಗಳಿಂದ ಈ ಕಾರ್ಯಕ್ರಮ ನಿಂತೋಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಪ್ರಯತ್ನ ಸ್ವಲ್ಪ ಸಫಲತೆ ಕಾಣದಲೇ ಇರತಕ್ಕಂಥ ಸಂದರ್ಭ ತೋರಿಸೋದ್ರಿಂದ ಗಣಪತಿಯನ್ನ ಆರಾಧನೆ ಮಾಡಿ, ಇದು ಬಹಳ ಮುಖ್ಯ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ ವಿಶೇಷವಾಗಿ ಸಿಂಹರಾಶಿಯವರಿಗೆ ಚತುರ್ಥಾಧಿಪತಿಯಾಗಿರ್ತಕ್ಕಂಥ ಕುಜ 11 ಲಾಭಸ್ಥಾನದಲ್ಲಿದೆ. ಖಂಡಿತ ಈ ವರ್ಷ ಯಾರ್ಯಾರು ಇಂಟೆನ್ಷನ್ ಇಟ್ಕೊಂಡಿದ್ದೀರೋ, ನಾನು ಸೈಟ್ ಖರೀದಿ ಮಾಡ್ತಿದ್ದೆ, ಇವು ಯಾಕೋ ಹೋದ ವರ್ಷ ಭಾಳ ವಿಳಂಬ ಆಗ್ತಿತ್ತು, ಮ್ಯಾಕ್ಸಿಮಮ್ ನಿಮ್ಮ ಆಸೆ ಮನೆ ಕಟ್ಟೋರ್ಗಂತೂ, ಜೊತೆಗೆ ಭೂಮಿ ಖರೀದಿ ಮಾಡ್ತಕ್ಕಂಥವ್ರಿಗೆ ಬಹಳ ರಿಲೆವೆಂಟ್ ಆಗಿ ಕೆಲಸ ಮಾಡಿ ಬಂಧುಗಳೇ. ಹಾಗೆ ಪಂಚಮ ಅಧಿಪತಿಯಾಗಿರ್ತಕ್ಕಂಥ ಗುರು 9ರ ಸ್ಥಾನದಲ್ಲಿದೆ, ರಾಜಯೋಗವನ್ನು ಕೊಡುತ್ತೆ. ನೋಡಿ ಎಷ್ಟು ನಿಮಗೆ ಸಂದರ್ಭವನ್ನು ಗುರು ಕೊಡ್ತಾ ಇದೆ ಅಂದಾಗ, ಪಂಚಮ ಅಧಿಪತಿಯಾಗಿರ್ತಕ್ಕಂಥ ಪೂರ್ವ ಪುಣ್ಯ ಸ್ಥಾನ ಆಗಿರ್ತಕ್ಕಂಥ ಗುರು 9ರ ಸ್ಥಾನದಲ್ಲಿ ಹೋಗ್ತಾ ಇದೆ. ಅಲ್ಲೂ ಕೂಡ ನಿಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಸ್ವಲ್ಪ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗಂತೂ ಅತ್ಯಂತ ಶುಭ ಕಾಲ. ಹಾಗೆ 6ರ ಅಧಿಪತಿಯಾಗಿರ್ತಕ್ಕಂಥ ಶನಿ 7ಕ್ಕೆ ಹೋಗಿದೆ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಚೂರು ತೊಂದರೆ ಕೊಡ್ತಕ್ಕಂಥ ಸಂದರ್ಭ ಒಂದಿರುತ್ತೆ. ಹಾಗೆ 7ರ ಅಧಿಪತಿ 7ರಲ್ಲೇ ಇದೆ, ಅದ್ಭುತವಾದಂಥ ಬಿಸ್ನೆಸ್ಸು ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದಷ್ಟು ತಮ್ಮ ಸ್ವಪ್ರಯತ್ನ ಸಿಂಹರಾಶಿಯವರಿಗೆ ಇದ್ದಲ್ಲಿ ಸ್ವಲ್ಪ ಲೇಸಿನೆಸ್ ಕಡಿಮೆ ಮಾಡ್ತಕ್ಕಂಥ ಸಂದರ್ಭ ಇದ್ದಲ್ಲಿ, ತಮ್ಮ ಕರ್ಮ ನ್ಯಾಯಯುತವಾಗಿದ್ದಲ್ಲಿ ಅಧಿಕವಾದಂಥ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸು ಕೂಡ ಅಷ್ಟೇ ಉತ್ತಮವಾಗಿರ್ತದೆ. ಇನ್ನು ಸ್ನೇಹಿತರೆ, ಅಷ್ಟಮ ಅಧಿಪತಿಯಾಗಿರ್ತಕ್ಕಂಥ ಗುರು 9ಕ್ಕೆ ಹೋಗಿದೆ, ಅಲ್ಲೂ ಕೂಡ ನಿಮಗೆ ಸಮಸ್ಯೆಯನ್ನು ಕಡಿಮೆ ಮಾಡ್ತಾ ಇದೆ. ಜೊತೆಗೆ ಶುಕ್ರ ಶುಕ್ರನು ಕೂಡ ಗುರು ಒಟ್ಟಿಗಿದೆ. ಅದ್ಭುತವಾದಂಥ ಕಾಲ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಜೊತೆಗೆ 10ರ ಅಧಿಪತಿ 9ರಲ್ಲಿ ಹೋಗ್ತಾ ಇದೆ ಅಂತೆ. ಜೊತೆಗೆ ಶುಕ್ರ ಅದ್ಭುತವಾದಂಥ ಯೋಗವನ್ನು ತಂದುಕೊಡುತ್ತೆ. ಹಾಗೆ ಕೊನೆಯದಾಗಿ ನಿಮಗೆ 11ರ ಅಧಿಪತಿಯಾಗಿರ್ತಕ್ಕಂಥವನು ಸ್ವಲ್ಪ ನೀಚನಾಗಿರೋದ್ರಿಂದ ಲಾಭದಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಇಷ್ಟು ಕೂಡ ಸಿಂಹರಾಶಿಯವರಿಗೆ ಕೊಡ್ತಕ್ಕಂಥ ವರ್ಷದ ಫಲಗಳಾಗಿರುತ್ತೆ. ಅತ್ಯಧಿಕವಾದಂಥ ಸಂದರ್ಭ ಇದೆ. ಜೊತೆಗೆ ಸೂರ್ಯನಾರಾಯಣನನ್ನು ಆದಷ್ಟು ಧ್ಯಾನವನ್ನು ಮಾಡಿ, ಸಮಸ್ಯೆ ಕೊಡ್ತಕ್ಕಂಥದ್ದು ಆದಷ್ಟು ಎಳ್ಳೆಣ್ಣೆಯನ್ನು ಶನಿವಾರ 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 ಈ ಸಿಂಹರಾಶಿಯವರು ಶನಿ ದೇವಸ್ಥಾನಕ್ಕೆ ಕೊಡ್ತಾ ಬಂದರೆ ಆದಷ್ಟು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತದೆ, ಆದಷ್ಟು ತಮ್ಮ ವಿದ್ಯಾಭ್ಯಾಸದಲ್ಲಿ ಎಲ್ಲ ಅಭಿವೃದ್ಧಿ ಆಗ್ತದೆ. ಆದಷ್ಟು ಸೋಂಬೇರಿತನವನ್ನು ಬಿಡಿ, ರಾಯರು ನಿಮ್ಮನ್ನು ಕೈ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಗುರುಗಳ ಆಶೀರ್ವಾದ ಅಂತೂ ಸಿಂಹರಾಶಿಯವರಿಗೆ ಖಂಡಿತ ಕಾಲ ಅದ್ಭುತವಾಗಿರ್ತಕ್ಕಂಥ ಹೊಸ ವರ್ಷ ಹೊಸ ಚೈತನ್ಯವನ್ನು ಯುಗಾದಿ ತಂದುಕೊಡ್ತಿದೆ. ಆದಷ್ಟು ಇದನ್ನು ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.